ಗೋಷ್ಠಿ ವಿಷಯ ಮತ್ತು ಉದ್ದೇಶ ಏನಪ್ಪ ಅಂದ್ರೆ, ನಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪಲ ಪುಲ್ವಾಮಾ ಒಂದು ಪ್ರವಾಸಿ ತಾಣದಲ್ಲಿ ನಮ್ಮ ಭಾರತೀಯರ ಮೇಲೆ ಸುಮಾರು ಭಯೋತ್ಪಾದಕರು ಬಂದು ಒಂದು ವಿಧ್ವಂಸಕ ಕೃತ್ಯವನ್ನು ಎಸಗಿದರು. ಪ್ರತಿ ಸಲ ಆಗುವಂಥ ಈ ಒಂದು ಭಯೋತ್ಪಾದನಾ ಕೃತ್ಯದಲ್ಲಿ ವಿಶೇಷ ಒಂದು ವಿಭಿನ್ನ ರೀತಿಯಲ್ಲಿ ಅವರೊಂದು ದುಷ್ಕೃತ್ಯ ಎಸಗಿದ್ರು. ಅದೇನಪ್ಪ ಅಂದ್ರೆ, ನಮ್ಮ ಭಾರತೀಯರು ಏನಲ್ಲಿ ಹೋಗಿ ಪ್ರವಾಸಕ್ಕೆ ಹೋದಲ್ಲಿ ಅವ್ರ ದಾಂಪತ್ಯ ದಾಂಪತ್ಯ ಮತ್ತು ಅವ್ರ ಕುಟುಂಬ ಸಮೇತ ಹೋದಲ್ಲಿ ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ತಾಯಂದಿರು, ಸಹೋದರ ಎದುರುಗಡೆ ಅವರ ಬಟ್ಟೆ ವಸ್ತ್ರವನ್ನು ಬಿಚ್ಚಿ ಅವ್ರು ಯಾವ ಧರ್ಮವನ್ನು ಪತ್ತೆ ಹಚ್ಚಿ ಅವ್ರಿಗೆ ಗುಂಡು ಹೊಡೆದರು. ಈ ಥರದ ಘಟನೆ ನಮ್ಮ ಇತಿಹಾಸದಲ್ಲಿ ಆಗಿದ್ದಿಲ್ಲ. ಇದು ಮೊದಲನೇ ಬಾರಿಗೆ ಆಗಿದ್ದು. ಇದನ್ನು ನಾವು ನಮ್ಮ ದೇಶದ ಪ್ರಧಾನಿ ಹಾಗೂ ಸರ್ವಪಕ್ಷ ಸಭೆಗಳಲ್ಲಿ ಕೂಡ ಖಂಡನೀಯವಾಗಿ ಇದಕ್ಕೆ ನಾವು ತಕ್ಕ ಉತ್ತರ ಕೊಡಲೇಬೇಕಂತಂದು ನಿರ್ಧಾರ ಮಾಡಿ ಮೇ ಎರಡನೇ ತಾರೀಕಿಗೆ ರಾತ್ರಿ ವೇಳೆಯಲ್ಲಿ ಇದು ಸುಮಾರು ಎಷ್ಟು ದಿವಸವರೆಗೆ ಈ ಒಂದು ಭಯೋತ್ಪಾದನೆ ಮತ್ತು ಧರ್ಮೀಯ ಆದಂಥ ಒಂದು ಇದು ದಂಗೆಯನ್ನು ನಾವು ಸಹಿಸ್ಕೊಳ್ಳೋಣ ಅಂತ ಹೇಳಿ ಮೊದಲನೇ ಬಾರಿಗೆ ಅವ್ರ ಮೇಲೆ ನಾವು ವೈಮಾನಿಕ ದಾಳಿಯನ್ನು ನಮ್ಮ ಭಾರತ ಸರ್ಕಾರ ಮಾಡಿತು. ಸೊ ಅದೇ ಆ ದೃಷ್ಟಿಯಲ್ಲಿ ಈ ಒಂದು ವೈಮಾನಿಕ ದಾಳಿಯಲ್ಲಿ ಆ ದುಷ್ಕೃತ್ಯ ಎಸಗಿದಂಥ ಭಯೋತ್ಪಾದಕರು ಹಾಗೂ ಆ ಭಯೋತ್ಪಾದನೆಯನ್ನು ಪಾಲನೆ ಪೋಷಣೆ ಮಾಡುತ್ತಿರುವಂಥ ಪಾಕಿಸ್ತಾನ ದೇಶ, ಇವರು ಕೂಡ ಅಷ್ಟೇ. ಈಗ ಅಪರಾಧಿಗೆ ನಾನಾ ಅಪರಾಧಿಗಳಿಗಿಂತಲೂ ಅಪರಾಧಿಗಳನ್ನು ಪಾಲನೆ ಪೋಷಣೆ ಮಾಡಿ ಕೂಡ ಅವರು ಕೂಡ ಅದಕ್ಕೆ ಈಕ್ವಲ್ ಆಗಿ ಅಪರಾಧಿಗಳಾಗಿರ್ತಾರೆ. ಆ ದಿಶೆಯಲ್ಲಿ ಆ ಪಾಕಿಸ್ತಾನದ ಸಂಪೂರ್ಣ ದೇಶದಲ್ಲಿ ಒಂಬತ್ತು ಕಡೆಯಲ್ಲಿ ವಾಯು ದಾಳಿ ಮಾಡಿ ಮತ್ತು ಪಾಕಿಸ್ತಾನದ ಹನ್ನೊಂದು ಕಡೆಯಲ್ಲಿ ಏರ್ ಬೇಸ್ಗಳನ್ನು ನಮ್ಮ ಭಾರತೀಯ ಭೂಸೇನೆ, ವಾಯುಸೇನೆ ಹಾಗೂ ಜಲಸೇನೆ ಈ ಮೂರು ಸೇನೆ ಹಾಗೂ ನಮ್ಮ ಗೂಢಚಾರ್ಯ ಒಂದು ಸಮ್ಮೇಳನದೊಂದಿಗೆ ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದೇವೆ. ಇದರಲ್ಲಿ ನಮ್ಮ ಭಾರತ ದೇಶದ ಸೈನಿಕರು ಕೂಡ ಪ್ರತಿದಿನ ಈ ಭಯೋತ್ಪಾದನೆಯಲ್ಲಿ ಹತರಾಗ್ಕೋತಾ ಬಂದಿದ್ದಾರೆ. ಅವರು ನಮ್ಮ ಭಾರತ ಮತ್ತು ಭಾರತ ಮಾತೆಯ ಮಕ್ಕಳಾಗಿ ನಾವೆಲ್ಲರೂ ನಮ್ಮ ರಕ್ಷಣೆಗಾಗಿ ತಮ್ಮ ಜೀವದ ಹಂಗನ್ನು ತೊರೆದು ಅವರು ಆ ಒಂದು ಕಾಶ್ಮೀರ ಹಾಗೂ ಪಾಕಿಸ್ತಾನ ಪಿ ಯು ಕೆ ಬಾರ್ಡರಲ್ಲಿ ಸೇವೆ ಸಲ್ಲಿಸೋದಾಗಿರ್ತಾರೆ. ಈ ಥರ ಘಟನೆ ಇನ್ನೂ ಮುಗಿದಿಲ್ಲ. ನಾವಿದು ಅವ್ರ ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಬೇರೆ ಬೇರೆ ದೇಶಗಳು ಬೇಡ, ಯುದ್ಧ ಮಾಡೋದು ಬೇಡ ಅಂತ ಹೇಳಿ ನಮಗೊಂದು ಶಾಂತಿ ಮತ್ತು ಮಾಡಿ ಏನೊಂದು ಸೀಸ್ ಫೈರ್ ಯುದ್ಧ ಯುದ್ಧವನ್ನು ವಿರಾಮಗೊಳಿಸ್ಲಿಕ್ಕೆ ಅದಾಗಿ ಕೂಡ ಅವರು ಇವತ್ತಿನವರೆಗೆ ಇನ್ನೂ ಬಿಟ್ಟೇ ಇಲ್ಲ. ಈ ಥರ ಒಂದು ದುಷ್ಕೃತ್ಯ ಮತ್ತು ಮಾನವೀಯತೆಯೂ ಇಲ್ಲ ಅನ್ನುವಂಥದ್ದು ಅವರು ತೋರಿಸ್ಕೊಡ್ತಾ ಇದ್ದಾರೆ. ಈಗ ನಿನ್ನೆ ಬಲೂಚಿಸ್ತಾನದಲ್ಲಿ ನಮ್ಮ ಭಾರತದ ಪರವಾಗಿ ಅಲ್ಲೇನವರು ಅಲ್ಲಿ ಧ್ವಜವನ್ನು ಹಾರಿಸಿ ನಾವು ಗೆದ್ದೀವಿ ಅನ್ನುವಂಥದ್ದು ಸಂಭ್ರಮಾಚರಣೆ ಅವ್ರಿಗೆ ಸಹಿಸಲಾರದೆ ಸೈನಿಕರ ಒಂದು ವಾಹನ ಮೇಲೆ ದಾಳಿ ಮಾಡ್ಯಾರ. ಆತ್ಮಹತ್ಯೆ ದಾಳಿ ಮಾಡಿದಾಗ ಐದು ಸಣ್ಣ ಮಕ್ಕಳು ಸ ಅಲ್ಲಿ ಮತ್ತು ಸತ್ತಿದ್ದಾರೆ. ಈ ರೀತಿ ಅವರು ಇನ್ನೂವರೆಗೆ ಬಿಟ್ಟೇ ಇಲ್ಲ ಅವರು. ಅದಕ್ಕೆ ನಾವು ಈ ಥರದ ಕಾರ್ಯಕ್ರಮ ನಮ್ಮ ಭಾರತ ದೇಶದ ಜನತೆ, ಭಾರತೀಯರಿಗೆ, ಭಾರತ ಮಾತೆ ಮಕ್ಕಳೆಲ್ಲರೂ ಬಂದು ನಮ್ಮ ಪರವಾಗಿ ನಮ್ಮ ರಕ್ಷಣೆಗಾಗಿ ಏನು ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಮತ್ತು ಅವರ ಕುಟುಂಬಗಳು ನಾವು ಅವ್ರ ಜೊತೆಗೆ ನಾವು ಇದ್ದೇವೆ. ನಿಮ್ಗೆ ಯಾವುದೇ ರೀತಿಯ ಆತ್ಮಸ್ಥೈರ್ಯವನ್ನು ಕಳ್ಕೊಂತ ಅವಶ್ಯಕತೆ ಇಲ್ಲ. ಅವ್ರು ಎಲ್ಲ ರೀತಿಯಲ್ಲೂ ನಮ್ಮ ಭಾರತೀಯರು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳಲಿಕ್ಕೆ.
ನಮ್ಮ ಭಾರತ ದೇಶದ ವ್ಯಾಪ್ತಿಯಲ್ಲಿ ತಿರಂಗಾ ಯಾತ್ರೆ ತಿರಂಗಾ ಯಾತ್ರೆ ಮುಖ ಮುಖಾಂತರ ಅದೇನು ಆಪರೇಷನ್ ಸಿಂಧೂರ ಒಂದು ಕಾರ್ಯಾಚರಣೆ ಆಗಿದ್ದಕ್ಕೂ ಕೂಡ ಶುಭಾಶಯ ಕೋರುತ್ತಾ ಸೈನಿಕರೊಂದಿಗೆ ಮತ್ತು ಆ ರೀತಿಯಲ್ಲಿ ಎಲ್ಲ ತ ನೀವು ನಿಮ್ಮ ಮಾಧ್ಯಮ ಕೂಡ ಅಲ್ಲಿ ಹೋಗಿರ್ತಾರೆ, ಅವರು ಕೂಡ ಜೀವದ ಹಂಗೆ ಬಿಟ್ಟು ಅದನ್ನೆಲ್ಲ ಏನು ಘಟನೆ ಆದ್ರೂ ಕೂಡ ಇದು ಮಾಡ್ಕೊಂಡು ಹೋಗ್ತಾರೆ ವೀಕ್ಷಣೆಗೆ. ಅವರೆಲ್ಲರೂ ಕೂಡ ನಾವು ನಿಮ್ಮ ಜೊತೆಗೆ ಇದ್ದೀವಿ, ನೀವು ಆತ್ಮಸ್ಥೈರ್ಯ ಕಳ್ಕೊಳ್ಳೋಕೆ ಕಳ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ದಿಶೆಯಲ್ಲಿ ದಿನಾಂಕ ಇಪ್ಪತ್ತ್ಮೂರರಂದು ಹಾವೇರಿ ನಗರದಲ್ಲಿ ಹಾವೇರಿ ಸಭಾ ವಿಧಾನಸಭಾದ ವ್ಯಾಪ್ತಿಯಲ್ಲಿ ಒಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ನಾವು ಈ ಮಾಧ್ಯಮ ಮುಖಾಂತರ ನಮ್ಮ ಹಾವೇರಿ ವ್ಯಾಪ್ತಿಯಲ್ಲಿ ಬರ್ತಾ ಸಂಪೂರ್ಣ ನಾಗರಿಕರಿಗೆ, ಅವ್ರಿವ್ರು ಯಾರು ಅನ್ನಂಗಿಲ್ಲ, ಎಲ್ಲರೂ ಕೂಡ ಈ ಭಾರತಾಂಬೆಯ ಮಕ್ಕಳಾಗಿ ನಾವು ಈ ಈ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಪಾಲ್ಗೊಳ್ಳೋಣ, ಯಶಸ್ವಿಗೊಳಿಸೋಣ. ಮತ್ತು ಈ ಥರದ ವಿಷಯಗಳು ನಮ್ಮ ಎಲ್ಲರಿಗೂ ಮೂಡಬೇಕದು. ನಾವು ಭಾರತ ನಾವು ಹೆಮ್ಮೆಯ ಮಕ್ಕಳು ಅಂತ ವಿಷಯ ನಮ್ಮೆಲ್ಲರೂ ಬರಬೇಕಾದ. ಕೇವಲ ಸೈನಿಕರಿಗೆ ಮಾತ್ರ ಮೀಸಲಲ್ಲ, ಕೇವಲ ರಾಜಕಾರಣಿಗಳಿಗೆ, ಕೇವಲ ಸಂಬಂಧಪಟ್ಟ ವ್ಯಕ್ತಿಗಳಿಗಲ್ಲ, ಅದು ನಮ್ಮ ಭಾರತದ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಂದು ಹೆಣ್ಣಾಗಲಿ ಗಂಡಾಗಲಿ ಇವರೆಲ್ಲರೂ ಕೂಡ ಇದು ಕರ್ತವ್ಯ ಅಲ್ಲ, ಜವಾಬ್ದಾರಿ ಇದೆ. ಇವತ್ತಿನ ದಿವಸ ನಮ್ಮ ದೇಶ ಗಂಭೀರ ಸ್ಥಿತಿಯಲ್ಲಿ ಪ್ರತಿದಿನ ಜೀವಹಾನಿ ಆಗ್ತದನ್ನು ತಡೆಗಟ್ಟಕತ್ತಾರ. ಸೊ ಆ ದಿಶೆಯಲ್ಲಿ ನಾವೆಲ್ಲ ಭಾರತ ಮಕ್ಕಳು ಒಂದಾಗಬೇಕು. ಯಾವುದು ಜಾತಿ, ಧರ್ಮ, ಮತ, ಅದು ಪಕ್ಷ ಗಿಕ್ಷ ಯಾವುದೂ ಅನ್ನದೇ ಈ ದೇಶಕ್ಕೆ ಗಂಡಾಂತರ ಬಂದಾಗ ನಾವೆಲ್ಲರೂ ಒಂದು ಅನ್ನುವಂಥ ರೀತಿಯಲ್ಲಿ ನಾವು ಸದೃಢವಾಗಿ ನಿಂದಿರಬೇಕು. ಅದಕ್ಕೆ ಈಗಾಗಲೇ ಘಟನೆ ಆಗಿದ್ದಕ್ಕೆ ಇಪ್ಪತ್ತ್ಮೂರನೇ ತಾರೀಕಲ್ಲಿ ನಡೀತಾ ತಿರಂಗ ಯಾತ್ರೆಯಲ್ಲಿ ಈ ಎಲ್ಲ ಸಂಘ ಸಂಸ್ಥೆಗಳು, ಈ ವೈದ್ಯರ ಸಂಘ, ವಕೀಲರ ಸಂಘ, ಆಟೋ ಚಾಲಕರ ಸಂಘ, ಕಟ್ಟಡ ಕಾರ್ಮಿಕರ ಸಂಘ, ಪೌರ ಕಾರ್ಮಿಕರ ಸಂಘ, ಹೀಗೆ ಎಲ್ಲ ಸಂಘಗಳು ಎಲ್ಲ ಸಂಘ ಕೂಡ ಈ ಮುಖಾಂತರ ಮಾಧ್ಯಮ ಮುಖಾಂತರ ಅವ್ರಿಗೆ ಈ ಸುದ್ದಿಯನ್ನು ಮುಟ್ಸಾಕತ್ತೀವಿ. ಮತ್ತು ಇದಲ್ಲದೆ ನಾವು ಕೂಡ ವೈಯಕ್ತಿಕವಾಗಿ ಎಲ್ಲರೂ ಭೇಟಿಯಾಗಿ ಸಂಘ ಸಂಸ್ಥೆಗಳಿಗೆ, ಅಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್, ಇ ಸಿ ಸಾಹೇಬ್ರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್, ಇಲ್ಲೇ ರೈಲ್ವೆ ಡಿಪಾರ್ಟ್ಮೆಂಟ್, ಎಲ್ಲರೂ ಯಾರು ಅವ್ರವ್ರು ಅನ್ನೋದೇ ಎಲ್ಲರೂ ಕೂಡ ಈ ಒಂದು ಇಪ್ಪತ್ತ್ಮೂರನೇ ತಾರೀಕು ನಡೀತಿರೋ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ದೇಶಾಭಿಮಾನ, ದೇಶದ ಕಿಚ್ಚು ಕೂಡ ನಮ್ಮಲ್ಲಿ ಒಂದು ಹುಟ್ಟು ಹಾಕೋಣ ಅಂತಂದು ಇವತ್ತು ಈ ಸಭೆ ಕರೆದಿದ್ದೇನೆ. ಸೊ ತಾವು ಕೂಡ ನಿಮ್ಮಲ್ಲಿ ವಿನಂತಿ ಏನಪ್ಪ ಅಂದ್ರೆ, ನೀವು ಮಾಧ್ಯಮ ಮುಖಾಂತರ ಈ ವಿಷಯವನ್ನು ವ್ಯಾಪಕವಾಗಿ ಹರಡಿಸಿ ಈ ನಾ ಇಪ್ಪತ್ತ್ಮೂರು ತಾರೀಕಿಗೆ ನಡೀತಾ ಇರೋ ಕಾರ್ಯಕ್ರಮಕ್ಕೆ ನೀವು ಕೂಡ ಡೈರೆಕ್ಟಾಗಿ ಮತ್ತು ಇಂಡೈರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡಬೇಕು. ನಿಮ್ದೆಲ್ಲ ಬೆಂಬಲ ಇರಲಿ, ಸಹಾಯ ಸಹಕಾರ ಇರಲಿ ಅಂತಂದು ತಮ್ಮ ಮಾಧ್ಯಮ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊತೇನೆ.
ಇವತ್ತಿನ ದಿವಸ ನಾಳೆ ನಡೆಯಲಿರುವ ತಿರಂಗ ಯಾತ್ರೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಭಾಗವಹಿಸಲು ಎಲ್ಲರಿಗೂ ಕರೆ ಕೊಡಲು ನಾವು ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಒಂದು ಏನಾಗಬೇಕಂದ್ರೆ, ಸೈನಿಕರಿಗಷ್ಟೇ ದೇಶಾಭಿಮಾನ ಇರಬೇಕು ಅಂತಲ್ಲ, ಅವರ ಅವ್ರಿಗೆ ಆಟೋಮೆಟಿಕ್ ಇದ್ದೇ ಇರ್ತೈತೆ. ಸೈನಿಕರು ಯಾರು ಹೋಗ್ಯಾರ ಅವ್ರಿಗೆ ದೇಶಾಭಿಮಾನ ಕಲಿಸೋದು ಅವಶ್ಯಕತೆ ಇಲ್ಲ, ಅವ್ರಿಗೆ ಇದ್ದೇ ಇರ್ತೈತಿ, ಅವ್ರು ಮಾಡ್ತಾರೆ ಸಾಯೋವರೆಗೂ ಅದ್ರ ಬಗ್ಗೆ ಇಟ್ಕೊಂತಾರೆ. ಆದ್ರೆ ಇಲ್ಲೇನು ಸಾರ್ವಜನಿಕರು ಇಲ್ಲಿದ್ದಂಥ ಎಲ್ಲರೂ ಅವ್ರಿಗೂ ಅಭಿಮಾನ ಇರ್ಬೇಕಂತ ದೇಶದ ಮೇಲೆ, ಅವರು ಅದನ್ನು ಕಲ್ಕೋಬೇಕು ಅಂತಕ್ಕಂಥ ಮಾತು. ಕೆಲವೊಂದು ದೇಶಗಳದಾವ ಈಗ ಐದು ವರ್ಷ ಕಂಪಲ್ಸರಿ ಸೈನಿಕ ಸೇರ್ಬೇಕು ಅಂದ್ರೆ ಅವ್ರಿಗೆ ಮುಂದಿನ ಫೆಸಿಲಿಟಿ. ಅಂಥ ದೇಶಗಳು ನಮ್ಮ ಜಗತ್ತಿನೊಳಗೆ ಅದಾವೆ. ಆ ಥರ ಇಂಡಿಯಾದೊಳಗೂ ಆಗಬೇಕು. ಯಾಕಂದ್ರೆ ಇಲ್ಲಿ ಏನು ಜನ ಸಾರ್ವಜನಿಕರು ಏನು ಮಾತಾಡ್ತಾರೆ ಅಂದ್ರೆ ಅವರು ಮಾಡ್ತಾರೆ ಬಿಡ್ರಿ, ಎಲ್ಲ ಅದಾರ, ಇವ್ರು ತಮ್ಮ ಎಂಜಾಯ್ಮೆಂಟ್ ತಾವು ಮಾಡ್ತಾ ಇರ್ತಾರೆ. ದೇಶದೊಳಗೆ ಯುದ್ಧ ನಡ್ದೈತಿ, ಇವರು ತಮ್ಮ ಇದ್ರೊಳಗನ ಅಮಲಿನೊಳಗನ ಇರ್ತಾರೆ. ಅದಕ್ಕೆ ಹಂಗೆ ಆಗಬಾರ್ದು. ಅವ್ರ ಬಗ್ಗೆ ಸ್ವಲ್ಪ ಆದರೂ ದುಃಖ, ಅವ್ರ ಬಗ್ಗೆ ಚಿಂತನೆ ಇರ್ಬೇಕಂತಕ್ಕಂಥ ಮಾತು ಹೇಳ್ತೇನೆ. ಇನ್ನೇನಂದ್ರೆ ಸುಮಾರು ಈ ಉಗ್ರವಾದ ಇಂಡಿಯಾದಲ್ಲಿ ಸ್ಟಾರ್ಟ್ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ. ನಾನು ಎಂಬತ್ತೇಳರಿಂದ ತೊಂಬತ್ತೊಂದರವರೆಗೆ ಕಾಶ್ಮೀರದಲ್ಲಿ ಐದು ವರ್ಷ ನಾನು ನೌಕರಿ ಮಾಡಿದ್ದೇನೆ. ಆ ಕಾಶ್ಮೀರದಲ್ಲಿ ಇಲ್ಲಿ ಏನು ಆ್ಯಕ್ಟಿವಿಟಿ ನಡೆದಾವ ಎಲ್ಲ ಏರಿಯಾದೊಳಗೂ ನಾನು ಸರ್ವಿಸ್ ಮಾಡಿದ್ದೇನೆ. ನಾನು ವೈರ್ಲೆಸ್ನೊಳಗಿದ್ದೆ. ಅವಾಗ ನಾನು ಸರ್ವಿಸ್ ಮಾಡೋ ಹೊತ್ತಿನಲ್ಲಿ ನಾವು ಆರಾರು ಏಳು ಜನ ಮಾತ್ರ ಇರ್ತಿದ್ವಿ ಅಲ್ಲಿ. ನಮ್ಮ ಡೆಟ್ಸ್ ಅಂತ ಇರ್ತಿದ್ವಿ, ವೈರ್ಲೆಸ್ ಡೆಟ್ಸ್. ಆರು ಏಳು ಏಳು ಜನ ಇದ್ದಾಗ ಅಲ್ಲಿ ಅವರು ಆ್ಯಕ್ಟಿವಿಟಿ ಮಾಡ್ತಾ ಇರ್ತಿದ್ರು. ಯಾಕಂದ್ರೆ ಅವ್ರದ್ದು ಅವ್ರದ್ದು ಆಟೋಮೆಟಿಕ್ ಪಾಕಿಸ್ತಾನದೊಳಗೆ ಒಂದು ಏನೈತೆ ಅಂದ್ರೆ, ನಮ್ಮಲ್ಲಿ ಹೆಂಗೆ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಅದಾವು, ಹಂಗೆ ಅಲ್ಲಿ ಉಗ್ರವಾದಿಗಳ ಕಾಲೇಜು ತೆರೆದಾವ. ಅಲ್ಲಿ ಎಂಬತ್ತೇಳರಿಂದ ಸ್ಟಾರ್ಟ್ ಅದಾವು ಇಲ್ಲಿವರೆಗೂ. ನಾವು ಅವಾಗ ಮಾತಾಡ್ತಿದ್ವಿ, ಇದನ್ನು ಹಿಂಗೆ ಬೆಳೆಯಕ್ಕೆ ಬಿಟ್ರೆ ಇದು ಆಲದ ಮರ ಆಗ್ತೈತಿ ಅಂತಕ್ಕಂಥ ಮಾತನ್ನು ನಾವು ಮಾತಾಡ್ತಿದ್ವಿ ನಾವು. ಆ ಆವಾಗ ನಾವು ಇದ್ದಂಥ ಸನ್ನಿವೇಶದೊಳಗೆ ಏನು ಬರ್ತಿತ್ತು ಅಂದ್ರೆ, ಅದು ಆ ಪಾಕಿಸ್ತಾನ ಏಜೆಂಟ್ಸ್ ಬರ್ತಿದ್ರು ಇಲ್ಲಿ ಹಳ್ಳಿ ಒಳಗೆ. ನಾವು ಹಳ್ಳಿಯಾಗ ಇರ್ತಿದ್ವಿ. ಅಲ್ಲಿದ್ದಾಗ ಅವರು ಅವ್ರು ಕೂಡ ನಮ್ಮ ಕಾಂಟ್ಯಾಕ್ಟ್ ಇರೋದು. ಚಾ ಕುಡಿಯಕ್ಕೆ ಹೋಗಿದ್ವಿ ಚಾದ ಅಂಗಡಿಯಾಗ. ಅಲ್ಲಿ ಹೋದಾಗ ಅವ್ರು ಹೇಳ್ತಿದ್ರು, ಇವತ್ತು ಪಾಕಿಸ್ತಾನ ಏಜೆಂಟ್ ಬಂದಾರ್ರಿ ಇಲ್ಲಿ ಉಗ್ರವಾದಿಗಳ ಹುಡುಗರನ್ನ ತೊಗೊಂಡು ಹೋಗಕ್ಕೆ ಅಂತ ಮಾತಾಡೋರು. ಅವ್ರು ಏನು ಮಾಡ್ತಾರೆ ನಿಮ್ಗೆ ಗೊತ್ತೈತೆ, ಜನಸಂಖ್ಯೆ ಮುಸ್ಲಿಮಾನರಿಂದ ಭಾಳ ಇರ್ತೈತಿ. ಒಬ್ಬೊಬ್ಬರ ಎರಡು ಎರಡು ಮೂರು ಮೂರು ಹೆಂಡತಿ ಮಾಡ್ಕೊಂಡು ಹತ್ತು ಹನ್ನೆರಡು ಮಕ್ಳು ಇರ್ತಾವೆ. ಒಂದು ಎರಡು ಮಕ್ಳು ಕೊಡ್ರಿ ಅಲ್ಲಿ ದೇಶದ ಸಲುವಾಗಿ ಅಂತಾರೆ ಅವ್ರು. ಅವ್ರು ತುಂಬ ಇದು ಒಂದು ಎರಡು ಮಕ್ಳು ಕೊಡ್ರಿ, ನಿಮ್ಗೇನು ಈ ಉಳ್ಕಿ ಮಕ್ಳಿಗೆಲ್ಲ ಬೆಳ್ಯಾಕ ಓದ್ಸಾಕ ರೊಕ್ಕ ಕೊಡ್ತೇವೆ, ನಿಮ್ಮ ಮದುವೆ ಮಾಡಕ್ಕೆ ರೊಕ್ಕ ಕೊಡ್ತೇವೆ ಅಂತೇಳಿ ಅವ್ರನ್ನ ಪರ್ಚೇಸ್ ಮಾಡ್ತಿದ್ರು ಅವರು. ಅವ್ರು ಹಂಗೆ ದೇ ಕರ್ಕೊಂಡು ಹೋಗಿದ್ದಿಲ್ಲ. ಪರ್ಚೇಸ್ ಮಾಡಿದಾಗ ಅವ್ರನ್ನ ತೊಗೊಂಡೋಗಿ ಅಲ್ಲಿ ಸಂಘಟನೆ ಒಳಗೆ, ಅಲ್ಲೇ ಅವ್ರ ಸಂಘಟನೆ ಒಳಗೆ ಇಟ್ಕೊಂಡು ಟ್ರೈನಿಂಗ್ ಕೊಟ್ಟು, ನನ್ನ ಅಂದಾಜಿಗೆ ನಾನು ಒಂದೇ ಮಾತನ್ನ ಹೇಳ್ಬೇಕಂದ್ರೆ, ಕಾಶ್ಮೀರದೊಳಗೆ ಪ್ರತಿಯೊಂದು ಮನ್ಯಾಗೂ ಉಗ್ರವಾದಿಗಳು. ಇದು ಸಾಮಾನ್ಯ ಇದಲ್ಲ, ಇದು ಇದು ಸಾಕಷ್ಟು ಬೆಳೆದು ಬಿಟ್ಟೈತೆ ಅಲ್ಲಿ. ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಸಾಕಷ್ಟು ಬೆಳೆದು ಎಲ್ಲರ ಮನೆಯೊಳಗೂ ಉಗ್ರವಾದಿಗಳು. ಆದ್ರೆ ಅವು ಆ್ಯಕ್ಟಿವಿಟಿ ಯಾವಾಗ ಮಾಡ್ತಾರೆ ಅಂತಂದ್ರೆ, ಅವರೇ ಅಲ್ಲಿಂದ ಏನು ಇದನ್ನು ಕೊಡ್ತಾರೆ ಅವರು ಆರ್ಡರ್, ಅವಾಗ ಆ್ಯಕ್ಟಿವಿಟಿ ಮಾಡ್ತಾರೆ. ನಾವು ಹಂಗೆ ಹೋಗ್ತೀವಿ, ಚೆಕ್ ಮಾಡ್ತೀವಿ, ಹುಡುಕ್ತೀವಿ. ಹುಡುಕಿದಾಗ ಅವ್ರೇನು ಅವ್ರ ಅವ್ರು ಅಲ್ಲೇ ಇಟ್ಟಿರ್ತಾರೆ ವೆಪನ್ಸ್, ಬರ್ಲಿ ಕಡೆ ಮುಚ್ಚಿಟ್ಟಿರ್ತಾರೆ. ವೆಪನ್ಸ್ ಯಾವಾಗ ಯೂಸ್ ಮಾಡ್ತಾರೆ ಅಂದ್ರೆ ಆ ಟೈಮ್ನಾಗ ಬಂದಾಗ ಯೂಸ್ ಮಾಡ್ತಾರೆ ಅವ್ರು. ನೀವು ಹೋದಾಗ ಮತ್ತು ನಾರ್ಮಲ್ ಮನುಷ್ಯರು ಇದ್ದಂಗೆ ಇರ್ತಾರೆ ಅವ್ರು.
ಇದೆಲ್ಲ ನಾವು ಈಗ ಭಾಳ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಂದ್ರೆ ಯಾ ಅದನ್ನು ಹೆಂಗೆ ಪರಿಹಾರ ಮಾಡ್ಬೇಕನ್ನೋದು ಭಾಳ ಪ್ರಾಬ್ಲಮ್ ಅದು. ನಾವೇನು ಈಗೇನು ಉಗ್ರವಾದಿಗಳನ್ನು ದ ನಿರ್ವಂಶ ಮಾಡ್ತೇವೆ ಅಂತೇಳಿ ಏನು ಮೋದಿಜಿಯವರು ಆಪರೇಷನ್ ಸಿಂಧೂರ್ ಮಾಡಕತ್ತಾರ, ಇದು ಇಲ್ಲೇ ಒಳಗೆ ಐತಿ, ಇಲ್ಲೇ ಕಾಶ್ಮೀರದಾಗ ಐತಿ, ಅಲ್ಲಿ ಬಾರ್ಡರ್ನಾಗ ಅಂತಾರೆ ಬಿಡ್ರಿ, ಅಲ್ಲಿ ಹೊಡೆಯಕತ್ತಾರ. ಏನು ಏಳು ಉಗ್ರದ ತಾಣಗಳನ್ನು ಹೊಡೆದ್ರು, ಅದ್ರಾಗ ಸಾಮಾನ್ಯ ಜನರ ಸಾಮಾನ್ಯ ಉಗ್ರವಾದಿಗಳು ಸತ್ತಾರ. ದೊಡ್ಡ ದೊಡ್ಡ ಹಫೀಜ್ ಸೈದ್ ಅಂತಕ್ಕಂಥವ್ರು ಅವ್ರು ಒಂದು ಎಂಟು ಹತ್ತು ಮಂದಿ ದೊಡ್ಡ ಪ್ರಮಾಣದಾಗ ಜಗತ್ತಿನೊಳಗೆ ದೊಡ್ಡ ಉಗ್ರವಾದಿಗಳವರು, ಅಂಥವ್ರು ಇನ್ನೂ ಸಿಕ್ಕಿಲ್ಲ ಅವರು. ಅವ್ರನ್ನ ಹಿಡಿಬೇಕು, ಅವ್ರನ್ನ ಮೊದಲೇ ಹೊಡಿಬೇಕು, ಆವಾಗ ಸತ್ಯಾನಾಶ ಆಗ್ತೈತಿ. ಅದಕ್ಕೆ ಮೋದಿಜಿಯವರು ಏನು ಸಿಂಧೂರ್ ಅಂತಕ್ಕಂಥ ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಆ್ಯಕ್ಟಿವಿಟಿ ಮಾಡ್ಯಾರ, ಇದು ಭಾಳ ಉತ್ತಮವಾದಂಥದ್ದು. ಅವ್ರಿಗೆ ಹಿಂದೆ ಸರಿಬಾರ್ದು. ಕಂಪ್ಲೀಟ್ ಎಲ್ಲ ಜಗತ್ತಿನೊಳಗೆ ಸುಮಾರು ರಾಷ್ಟ್ರಗಳು ನಮ್ಮ ಹಿಂದೆ ಅದಾವು, ನಾವು ಬಿಡಬಾರ್ದು ಅದನ್ನು. ಯಾಕಂದ್ರೆ ಇದಕ್ಕೆ ಯಾರು ಅಲ್ಲ ಅನ್ನೋರು ಇಲ್ಲ ಇಲ್ಲ. ಅಮೇರಿಕ ಸಹಿತ ಆ್ಯಕ್ಟಿಂಗ್ ಮಾಡೋದು ಅವರ ಅವರಿಗೆ ಹೊಂದಿಕೆ ಆಗ್ಯಾರ ಅವರು. ಯಾಕಂದ್ರೆ ಅವರು ಬಂದು ಮಾತುಕತೆ ಮಾಡಿದ್ರು, ಸೀಸ್ ಫೈರ್ ಮಾಡಕ್ಕೆ ಮಾತುಕತೆ ಮಾಡಿದ್ರೆ ಅವ್ರದ್ದು ನಡೀಲೇ ಇಲ್ಲ. ಅವ್ರು ಮಾಡಿದ ಮೇಲೆ ಅಟ್ಯಾಕ್ ಮಾಡಿದ್ರು ಇವರು. ಅದಕ್ಕೆ ಅವರು ಈಗ ಒಪ್ಪೋದಿಲ್ಲ ಅವರು, ಅವರು ಈಗ ನಮ್ಮ ಹೊರ ಹಾಕ್ತಾರೆ. ಎಲ್ಲ ಅನೇಕ ರಾಷ್ಟ್ರಗಳು ನಮ್ಮ ಜೊತೆಗೆ ಅದಾವು. ಸುಮಾರು ನಾಲ್ಕುನೂರು ಕ್ಷಿಪಣಿಗಳನ್ನು ಇಂಡಿಯಾದ ಮೇಲೆ ಬಿಟ್ಟಾರ ಅವರು. ಸಾಮಾನ್ಯ ಇದು ಒಂದು ಕ್ಷಿಪಣಿ ಒಂದೊಂದು ಲಕ್ಷ ಜನ ಕೊಲ್ಲುವಂಥವು ಇರ್ತಾವೆ, ಅಷ್ಟು ಪವರ್ಫುಲ್ ಇರ್ತಾವೆ. ಅಂಥ ಕ್ಷಿಪಣಿಗಳನ್ನು ಒಂದು ಇಂಡಿಯಾದ ಮ್ಯಾಗ ಬೀಳ್ದಂಗೆ ನೋಡ್ಕೊಂಡ್ರೆ India army, air force, navy. ಇದೊಂದು ಸಾಮಾನ್ಯ ಮಾತಲ್ಲ ಇದು. ಒಂದು ವೇಳೆ ಅವು ಅದರ ನಾಲ್ಕುನೂರಾಗ ಒಂದ ನೂರು ಬಿದ್ದಿತ್ತು ಅಂದ್ರೆ ಎಷ್ಟೋ ಹಾಳಾಗೋಗಿತ್ತು ಇಂಡಿಯಾ. ಒಂದು ಬೀಳ್ದಂಗೆ ಅದೇನು ಇವರು ಸುದರ್ಶನ ಬ್ರಹ್ಮೋಸ್ ಅಂತಕ್ಕಂಥ ಅವನ್ನೆಲ್ಲ ಉಪಯೋಗ ಮಾಡಿಕೊಂಡು, ರಷ್ಯಾ ಕೊಟ್ಟಂಥ ಆಯುಧಗಳನ್ನು ಉಪಯೋಗ ಮಾಡಿಕೊಂಡು ಅವ್ನು ಬೀಳ್ದಂಗೆ ಮಾಡ್ಕೊಂಡ್ರು. ಅದು ಬಹಳ ಮಹತ್ವವಾದಂಥದ್ದು. ಇದು ನರೇಂದ್ರ ಮೋದಿ ಅವರ, ರಾಜನಾಥ್ ಸಿಂಗ್ ಅವರ ಒಂದು ಚಾಣಾಕ್ಷತನ. ನಮ್ಮ ಆರ್ಮಿ, ಏರ್ಫೋರ್ಸ್, ನೇವಿಗೆ ಫುಲ್ ಪವರ್ ಈ ಥರ ಎಂದೂ ಕೊಟ್ಟಿಲ್ಲ ರೀ. ನಾವಿದ್ದಾಗ ನಮ್ಮ ಕೈಯಾಗ ಉಗ್ರವಾದಿ ಸಿಕ್ಕರೆ ಹೊಡ್ಯಾಕಾಗಿಲ್ಲ, ನಮ್ಮ ಹತ್ರ ಬಂದು ಕೊಡ್ತಿದ್ರು, ಹೊಡೆಯಂಗಿಲ್ಲ, ಅವ್ರನ್ನ ಹಿಡಿದು ಕೊಡ್ಬೇಕು ಅನ್ನೋರು. ಅವ್ರು ಹಿಡಿದ್ರಾಗ ನಮ್ಮನ್ನು ಹೊಡೆದು ಹೋಗ್ಬಿಟ್ರು. ಇಂಥ ಪರಿಸ್ಥಿತಿ ಇತ್ತು ಅವಾಗ. ಅವಾಗ ಹತ್ತು ವರ್ಷ ಮನಮೋಹನ್ ಸಿಂಗ್ ಏನು ಪ್ರಧಾನಮಂತ್ರಿ ಇದ್ರು, ಅವಾಗಂತೂ ಉಗ್ರವಾದ ಸಾಕಷ್ಟು ಬೆಳೀತಾವೆ. ಅದಕ್ಕೆ ಏನು ದೇಶ ಏನಾಗ್ಬೇಕಂತಂದ್ರೆ ಎಲ್ಲರೂ ಒಗ್ಗಟ್ಟಿನಿಂದ. ಈಗ ನೋಡ್ರಿ, ನಿನ್ನೆ ಮೊನ್ನೆ ಅವರು ಖರ್ಗೆ ಅವ್ರು ಮಾತಾಡಿದ್ರು, ಚುಟ್ಕುಟ್ಕ ಚುಟ್ಕುಟ್ಟ ಇದು ಅಂತಿದ್ರು, ಚುಟ್ಕುಟ್ಟು ನಾಲ್ಕೈದು ಇವನು ಹರ್ಷರ ಅಂತ ಹೇಳ್ತಾರೆ. ಎಂಥ ಮಾತಿದು? ಯಾವನೋ ಒಬ್ಬ ಎಮ್ ಎಲ್ ಎ ಹೇಳ್ತಾನ, ಏನು ಅವ್ರೇನು ಸಾಕ್ಷಿ ಕೊಟ್ಟಾರನ್ನ ಹಂಗೆ ಹೇಳ್ತಾರ, ಪ್ರಶ್ನೆ ಹೇಳ್ಯಾರ ಅಂತ ಇಂಥ ಮಾತು ಮಾತಾಡ್ತಾರೆ. ಇಲ್ಲಿ ಇಂಥ ಜನ ನಮ್ಮ ದೇಶದೊಳಗೆ ಅದಾರ, ದೇಶಾಭಿಮಾನ ಇಲ್ದಂಥ ಅವರು ಅದಾರ. ಅದಕ್ಕೆ ಅಂಥ ಬ ಇದು ಆಗಬಾರ್ದು. ಏನು ಸೈನಿಕರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ, ಈಗ ಸ ನಮ್ಮ ಮಗನ ಮನೆಯವ್ರು ಹೇಳಿದರು, ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ಲಗ್ನ ಮಾಡ್ಕೊಂಡು ವಾಪಸ್ ಕರೆದ್ರು ಹೋದ್ರು ಅಂತೇಳಿ.
ಸಿಂಧೂರ ಅಂತ ಹೇಳಿ ಸೈನಿಕರೇನು ಉಗ್ರರ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಅದು ದೇಶವ ಮೆಚ್ಚುವಂಥ ಕಾರ್ಯಕ್ರಮ.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಕುಂಕುಮ ಮತ್ತು ಬಳೆಗೆ ಭಾಳ ಮಹತ್ವ ಇದೆ. ಹಾಗಾಗಿ ಆಪರೇಷನ್ ಸಿಂಧೂರ ಅಂತ ಹೇಳಿ ಆ ಹೆಣ್ಮಕ್ಳನ್ನೇನು ಕುಂಕುಮನ ಹಚ್ಚಿದಂಥ ಉಗ್ರಗಾಮಿಗಳನ್ನು ಅವನ ಹೆಸರಿನ ಮೇಲೇನು ಸೈನಿಕರು ಅವನ್ನ ಹತಾರ್ ಮಾಡಿದ್ರಲ್ಲ, ನಾವು ಪ್ರತಿಯೊಬ್ಬ ಮನುಷ್ಯನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಈ ತಿರಂಗಾಣ ಮುಖ ಮುಖಾಂತರ ಮತ್ತು ನಮ್ಮ ಭಾರತ ದೇಶದಲ್ಲಿ ಸುಮಾರು ಜಗತ್ತಿನಲ್ಲಿ ನೂರ ಎಂಬತ್ತು ರಾಷ್ಟ್ರಕ್ಕಂತೂ ಹೆಚ್ಚು ರಾಷ್ಟ್ರಗಳು ಸಂವಿಧಾನ ಇದೆ, ಬಾವುಟಗಳಿದ್ದಾವೆ. ಅದನ್ನು ಹೊರತುಪಡಿಸಿದರೆ ಭಾರತ ದೇಶದೊಳಗೆ ಆ ಒಂದು ರಾಷ್ಟ್ರಧ್ವಜ ಏನಂತಲ್ಲ, ಅದಕ್ಕೆ ವಿಶೇಷ ಸ್ಥಾನಮಾನ, ಗೌರವ, ವಿಶೇಷ ಬಣ್ಣಗಳದು ಮೂರು ಬಣ್ಣಗಳ ಕೂಡಿದೆ. ಈಗ ಸ ಇದು ಕಾಮನ್ ಬಿಲ್ಲು ಅಂತ ಬರ್ತದೆ, ಆ ಟೈಪ್ ಅದು ವಿಶೇಷವಾಗಿ ಒಂದು ರಾಷ್ಟ್ರಧ್ವಜ. ಮತ್ತು ಜಗತ್ತಿನಲ್ಲಿ ನಮ್ಮ ಭಾರತ ದೇಶ, ನಾವು ಓಣಿ ಓಣಿಗೆ ಭಾಷೆಗಳು ಚೇಂಜ್ ಆಗ್ತವು, ನಮ್ಮ ಆಹಾರ ಪದ್ಧತಿಗಳು ಚೇಂಜ್ ಆಗ್ತವು, ನಮ್ಮ ಮಾತುಗಳು. ಇಲ್ಲೇ ಹಾವೇರಿ ತಗೊಂಡಪ್ಪ ಅಂದ್ರೆ ನಾಗಿನ ಮಠಗಿದ್ದ ಭಾಷೆ ಬಸವೇಶ್ವರದಾಗೆಲ್ಲ ಆಹಾರ ಪದ್ಧತಿಗಳು ಚೇಂಜ್ ಇದ್ದರೂ ಸಹ ಎಲ್ಲರೂ ರಾಷ್ಟ್ರಧ್ವಜದ ಅಡಿಗೆ ಒಂದೇ ಮಾತ್ರಮ್ಮ ಧ್ವಜ, ಒಂದೇ ಮಾತ್ರಮ್ಮ ಹೇಳುವ ರಾಷ್ಟ್ರ ಯಾವುದು ಅಂದರೆ ಅದು ಭಾರತ ಭಾರತ ರಾಷ್ಟ್ರ, ಭಾರತ ರಾಷ್ಟ್ರ. ಹಾಗಾಗಿ ಆ ಧ್ವಜಕ್ಕೆ, ಆ ರಾಷ್ಟ್ರಕ್ಕೆ ಗೌರವ ಸಲ್ಲಿಸುವಂಥ ಮತ್ತು ನಮ್ಮ ದೇಶವನ್ನು ಕಾಯುವಂಥ ಸೈನಿಕರು ನಿಜವಾಗ್ಲೂ ನಾವು ಹೋಗಿ ಅಲ್ಲಂತರೂ ಸ ಇದ್ರ ಇದು ಮಾಡೋಕ್ಕಾಗಲ್ಲ. ಅವರು ಮೊನ್ನೆ ಮೊನ್ನೆ ಮದುವೆಯಾಗಿ ಮೂರು ಮೂರು ದಿನದ ಅಂದರ್ ಸತಿಗೆ ತಮ್ಮ ಸಂಸಾರವನ್ನು, ತಮ್ಮ ಹೆಂಡ್ರ ಮಕ್ಕಳ ತ್ಯಾಗವನ್ನು ಬಿಟ್ಟು ಜ ಈ ಯುದ್ಧ ನಡೀತಾ ಇದ್ರು ಸತಿಗೇನು ದೇಶಕ್ಕಾಯಕ ಹೋದರು. ಇಲ್ಲೇ ನಮ್ಮ ನಮ್ಮ ರಾಜ್ಯದೊಳಗನ ದೇಶ ಕಾಯಲಿಕ್ಕೆ ಮದುವೆಯಾಗಿ ಮೂರು ದಿನಕ್ಕೆ ಹೋದಂಥ ಸೈನಿಕರು ಮತ್ತು ಅವ್ರಿಗೆ ಎಷ್ಟು ರಾಷ್ಟ್ರ ಗೌರವ ಇರಬೇಕು, ಎಷ್ಟು ರಾಷ್ಟ್ರ ಭಕ್ತಿ ಇರ್ತೈತೆ, ಅವರ ಜೀವನದ ಹಂಗರ್ಕೊಂಡು ಅವ್ರ ಸ್ವಂತ ಏನು ಅವ್ರ ಇದನ್ನು ಬದಿಗೊಟ್ಟಿ ಅವರ ಸರ್ವಸ್ವವನ್ನು ದೇಶಕ್ಕಾಗಿ ಮುಡುಪಟ್ಟಂಥ ಸೈನಿಕರಿಗೆ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು ಅವರಿಗೆ ತಿರಂಗ ಯಾತ್ರೆ ಧ್ವಜ ಹಿಡ್ಕೊಂಡು ತಿರಂಗ ಯಾತ್ರೆ ಮಾಡೋ ಜೊತೆಗೆ ಅದ್ರ ಜೊತೆಗೆ ಪ್ರತಿಯೊಬ್ಬ ನಾಗರಿಕನ ಮನೆ ಮೇಲೂ ಆ ರಾಷ್ಟ್ರಧ್ವಜ ಇದ್ನಪ್ಪ ಅಂದ್ರೆ ಅದು ಒಂಥರ ಕಳಸ ಇಟ್ಟಂಗೆ. ಹಾಗಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಇಪ್ಪತ್ತ್ಮೂರನೇ ತಾರೀಕಿಗೆ ಸಿದ್ದಪ್ಪ ಸರ್ಕಲ್ನಿಂದ ಭಾಗವಹಿಸ್ರಿ ಅಂತೇಳಿ ತಮ್ಮ ಮುಖಾಂತರ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ತಿರಂಗ ಯಾತ್ರೆಯನ್ನು ಮಾಡಿ ರಾಷ್ಟ್ರಕ್ಕೆ ಮತ್ತು ರಾಷ್ಟ್ರ ಧ್ವಜಕ್ಕೆ ಮತ್ತು ಸೈನಿಕರಿಗೆ ಗೌರವ ಸಲ್ಲಿಸುವಂಥ ಕಾರ್ಯವನ್ನು ಮಾಡೋಣ ಅಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಂಡು ನಮ್ಮ ಮಾತು ಮುಗಿಸಿ.